ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯಿಂದ ಹಿಡಿದು ಹಾಲು, ಬಾತ್ರೂಮು, ಟಾಯ್ಲೆಟು ಎಲ್ಲ ಕಡೆ ಈ ನಾವು ಬಿಸಾಕೋದಕ್ಕೆ ಅಂತ ಇಟ್ಟಿರೋವಂಥ ಕಿತ್ತಳೆ ಹಣ್ಣಿನ ಸಿಪ್ಪೆಗಳನ್ನು ಬಳಸ್ಕೋಬೋದು. ತುಂಬಾ ಯೂಸ್ ಆಗುತ್ತೆ. ಖಂಡಿತ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ, ಹಾಗೆ ಇಷ್ಟು ಯೂಸ್ ಆಗುತ್ತಾ ಅಂತ ನಿಮಗೆ ಅನಿಸುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಟ್ರೈ ಮಾಡೋದನ್ನು ಮರಿಬೇಡಿ. ಹಾಗೆ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ನಾನಿಲ್ಲಿ ಮೂರು ಕಿತ್ತಳೆ ಹಣ್ಣಿನ ಸಿಪ್ಪೆಗಳನ್ನು ತೊಗೊಂಡಿದ್ದೀನಿ. ಅದರ ಜೊತೆಗೆ ಒಂದು ಎರಡು ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ಸಿಪ್ಪೆ ಅಷ್ಟೇ, ಅದು ಏನು ನಿಂಬೆಹಣ್ಣಿನ ರಸ ಎಲ್ಲ ಇಲ್ಲ ಅದರಲ್ಲಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೋಡಿ ಈ ರೀತಿ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ನೈಸಾಗಿರಬೇಕು. ಇದನ್ನು ನೋಡಿ ಇವಾಗ ಈ ರೀತಿ ನಿಧಾನಕ್ಕೆ ಜರಡಿ ಮಾಡ್ಕೊಳ್ಳಿ, ಅಂದರೆ ಸೋಸ್ಕೊಳ್ಳಿ. ಟೀ ಕಾಫಿ ಸೋಸ್ತೀವಲ್ಲ ಅದರಲ್ಲಿ ನೋಡಿ ಈ ರೀತಿ ಇರುತ್ತೆ. ಇಷ್ಟು ಈ ರೀತಿ ಇದ್ದರೆ ಸಾಕಾಗತ್ತೆ ನಮಗೆ. ಈಗ ಇದು ರೆಡಿ ಆಯಿತು. ನಾವು ಇದಕ್ಕೆ ಕೆಲವೊಂದು ವಸ್ತುಗಳನ್ನು ಹಾಕಿದಾಗ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಅದು ಏನಂತ ತೋರಿಸ್ತೀನಿ. ಮೊದಲನೇದಾಗಿ ನಾನಿಲ್ಲಿ ತೋರಿಸ್ತಾ ಇರೋದು ನೋಡ್ತಾ ಇದ್ದೀರಾ, ಇದು ಬಂದು ಲೆಮನ್ ಸಾಲ್ಟ್ ಅಂತ. ಹೊರಗಡೆ ಅಂಗಡಿಗಳಲ್ಲಿ ನಿಮಗೆ ಗ್ರಾಸರಿ ಶಾಪ್ಗಳಲ್ಲಿ ಸಿಗತ್ತೆ. ಇದನ್ನು ನಾನು ಒಂದು ಮೂರು ನಾಲ್ಕು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ ಇವಾಗ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹರಳರಳಾಗಿ, ಅಂದರೆ ಸಕ್ಕರೆ ಹೇಗಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೂ ಹರಳಾಗಿರುತ್ತಲ್ವ, ಅದು ಸ್ವಲ್ಪ ಕರಗಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆದಮೇಲೆ ಇದಕ್ಕೇ ಒಂದರಿಂದ ಎರಡು ಚಮಚದಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೋಡಿ ಈ ರೀತಿ ಹಾಕ್ಕೋತಾ ಹೋಗಿ, ಇಲ್ಲಾಂದರೆ ಎಲ್ಲ ಉಕ್ಕಿಬಿಟ್ಟು ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಡುಗೆ ಸೋಡಾನು ಅಷ್ಟೇ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದರ ಜೊತೆಗೇ ನಾವು ಇನ್ನೂ ಒಂದು ಇಂಗ್ರೀಡಿಯೆಂಟ್ನ ಹಾಕೋಣ. ಅದೇನಪ್ಪ ಅಂತಂದರೆ ಡಿಟರ್ಜೆಂಟ್ ಪೌಡರು. ನಾನಿಲ್ಲಿ ಡಿಟರ್ಜೆಂಟ್ ಪೌಡರ್ ಹಾಕ್ತಾಯಿದ್ದೀನಿ, ನೀವು ಅದನ್ನೇ ಹಾಕಬೇಕು ಅಂತೆಲ್ಲ, ಲಿಕ್ವಿಡ್ ಬೇಕಾದರೂ ಹಾಕ್ಬೋದು, ವಿಮ್ ಲಿಕ್ವಿಡ್ ಹಾಕ್ಬೋದು. ಸೊ ನಿಮಗೆ ಯಾವುದು ಅವೈಲಬಲ್ ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ಒಂದೆರಡು ಚಮಚದಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ವಸ್ತುಗಳು ಚೆನ್ನಾಗಿ ಕರಗಬೇಕು. ನಿಮಗೆ ಇದೇನಾದರೂ ಸ್ವಲ್ಪ ಗಟ್ಟಿ ಇದೆ ಜಾಸ್ತಿ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಬೋದು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಬಾಟಲನ್ನು ತಗೊಂಡು ಅದಕ್ಕೆ ಕ್ಯಾಪ್ಗೆ ಹೋಲನ್ನು ಮಾಡಿಬಿಟ್ಟು ಈ ಲಿಕ್ವಿಡನ್ನು ಹಾಕ್ಕೊಂಡು ಇವಾಗ ಫಸ್ಟ್ ನಾನು ಈ ಲಿಕ್ವಿಡನ್ನು ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಅಡುಗೆ ಮನೆಯಲ್ಲಿ ಟೈಲ್ಸ್ ಇರ್ಬೋದು, ಕೌಂಟ್ರ್ ಟಾಪ್ ಇರ್ಬೋದು, ಹಾಗೆ ಗ್ಯಾಸ್ ಸ್ಟವ್ ಇರ್ಬೋದು, ಎಲ್ಲದನ್ನು ನಾನು ಇದರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನಗಳಿಂದ ಅಂದರೆ ಕಿತ್ತಳೆ ಹಣ್ಣು ಯಾವಾಗೆಲ್ಲ ತರ್ತೀವಿ ಅವಾಗೆಲ್ಲ ಸಿಪ್ಪೆಗಳನ್ನು ಬಿಸಾಕದೆ ಈ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಜಿರಳೆಗಳು ಸ್ಟಾರ್ಟ್ ಆಗಿಬಿಟ್ಟಿತ್ತು. ತುಂಬಾ ರೆಮಿಡೀಸ್ ಎಲ್ಲ ಮಾಡಿದ್ದೀನಿ, ಹೋಗಿತ್ತು. ಬಟ್ ಕೆಲವೊಂದು ಸರ್ತಿ ಒಂದೊಂದು ನೈಟಲ್ಲಿ ಕಾಣಿಸ್ಕೊತಾ ಇತ್ತು. ಹಾಗಾಗಿ ಈ ಒಂದು ಲಿಕ್ವಿಡ್ನ ನಾನು ಯಾವಾಗೆಲ್ಲ ಕಿತ್ತಳೆ ಹಣ್ಣಿನ ಸಿಪ್ಪೆ ಸಿಗುತ್ತೆ ಅವಾಗೆಲ್ಲ ಈ ಈ ರೀತಿ ಲಿಕ್ವಿಡ್ ಮಾಡಿ ನೈಟಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡ್ತೀನಲ್ಲ, ಅವಾಗ ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡಿ ಬೆಳಗ್ಗೆ ನೋಡಿದಾಗ ಖಂಡಿತ ಒಂದೂ ನನಗೆ ಜಿರಳೆಗಳು ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಇದು ನೋಡಿ ತುಂಬಾ ಶೈನಿಂಗ್ ಬರುತ್ತೆ. ಮತ್ತು ಇದರ ಸ್ಮೆಲ್ ಏನಿರುತ್ತೆ, ಕಿತ್ತಳೆ ಹಣ್ಣಿನ ಸ್ಮೆಲ್ಲು ತುಂಬಾ ಚೆನ್ನಾಗಿ ಅನಿಸುತ್ತೆ ನಿಮಗೆ ಕಿಚನಲ್ಲಿ. ಮತ್ತು ಅದಾದಮೇಲೆ ಯಾವುದೇ ಒಂದು ಕೊಳಾಯಿಗಳಿರ್ಬೋದು, ಅದು ಅಡುಗೆ ಮನೆಯಲ್ಲಿರ್ಬೋದು, ಟಾಯ್ಲೆಟಲ್ಲಿ, ಬಾತ್ರೂಮಲ್ಲಿರ್ಬೋದು, ಯಾವುದೇ ಒಂದು ಕೊಳಾಯಿಗಳನ್ನು ಕ್ಲೀನ್ ಮಾಡಲಿಕ್ಕೆ ಈ ಒಂದು ಲಿಕ್ವಿಡನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕಿಬಿಟ್ಟು ಒಂದು ಸ್ಕ್ರಬ್ಬರ್ ತೊಗೊಂಡು ಚೆನ್ನಾಗಿ ಈ ರೀತಿ ರಬ್ ಮಾಡಿಬಿಟ್ಟು ನೀರು ಹಾಕಿ ತೊಳೆದ್ರೆ ಒಳ್ಳೆ ಶೈನಿಂಗ್ ಬರುತ್ತೆ. ಹಾಗೆ ಇದು ಬಂದು ಈ ಲಿಕ್ವಿಡ್ ನೀವು ಸ್ಟೀಲ್ದು ಏನಾದರೂ ಸಿಂಕ್ ಇದ್ದರೆ ನಿಮ್ಮದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಸಿಂಕ್ಗೂ ಅಷ್ಟೇ, ಸಿಂಕ್ ಏರಿಯಾನಲ್ಲಿರುವಂಥ ಟೈಲ್ಸನ್ನು ಅಷ್ಟೇ ಎಲ್ಲದ್ರ ಮೇಲೂ ಹಾಕಿಬಿಟ್ಟು ಈ ರೀತಿ ಸ್ಕ್ರಬ್ಬರ್ ತೊಗೊಂಡು ಒಂದು ಸರ್ತಿ ರಬ್ ಮಾಡಿ ನೀರು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಜೊತೆಗೆ ಆ ಸ್ಮೆಲ್ಲು ಅಷ್ಟೇ ತುಂಬಾ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನೋಡಿ. ಯಾವಾಗೆಲ್ಲ ಕಿತ್ತಳೆ ಹಣ್ಣು ನಿಮಗೆ ನಿಮ್ಮ ಮನೆಗೆ ತರ್ತೀರಲ್ಲ, ಆ ಆ ಟೈಮಲ್ಲಿ ಈ ಒಂದು ಲಿಕ್ವಿಡನ್ನು ಮಾಡಿಕೊಂಡು ಪ್ರಿಪೇರ್ ಮಾಡಿಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊಂಡು ನೋಡಿ. ಇನ್ನು ಅಡುಗೆ ಮನೆಯಲ್ಲಿ ಈ ರೀತಿ ಕ್ಲೀನ್ ಮಾಡಿದ್ದಾಯ್ತಲ್ಲ, ಸೇಮ್ ನಾನು ಟಾಯ್ಲೆಟು ಹಾಗೆ ಬಾತ್ರೂಮಲ್ಲಿರುವಂಥ ಟೈಲ್ಸ್ ಇರ್ಬೋದು, ಅದ್ರ ಜೊತೆಗೆ ಬಾತ್ರೂಮಲ್ಲಿ ಹಾಗೆ ಯೂಸ್ ಮಾಡುವಂಥ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ಗಳು ಮತ್ತು ಮಿರರ್ ಇರ್ಬೋದು, ಜೊತೆಗೆ ಟಾಯ್ಲೆಟ್ ಬೇಸಿನ್ ಏನಿರುತ್ತೆ ನೋಡಿ, ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಇದನ್ನು ಹಾಕ್ಕೊಂಡು ಕ್ಲೀನ್ ಮಾಡಿ ನೋಡ್ತೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ಒಂದು ಕೆಲವೊಂದು ಕಡೆ ಚಿಕ್ಕ ಚಿಕ್ಕ ನುಸಿಗಳ ರೀತಿ ಓಡಾಡ್ತಾ ಇರುತ್ತಲ್ಲ, ಅದೆಲ್ಲನೂ ಕಡಿಮೆ ಆಗುತ್ತೆ. ಇರುವೆಗಳಿದ್ದರೆ ಇರುವೆಗಳು ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ನಾನು ಇದೇ ರೀತಿ ಟಾಯ್ಲೆಟಲ್ಲಿ ಮತ್ತು ಬಾತ್ರೂಮಲ್ಲಿ ಬಾತ್ರೂಮಲ್ಲಿರುವಂಥ ಈ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಇರ್ಬೋದು, ಜೊತೆಗೆ ಮಿರರನ್ನು ಆದರೆ ಅಷ್ಟೇ ನಾನು ಇದೇ ರೀತಿ ಒಂದು ಸಾಫ್ಟಾಗಿರುವಂಥ ಸ್ಕ್ರಬ್ ಸ್ಕ್ರಬ್ಬರ್ ತೊಗೊಂಡು ಅದರಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೇಮ್ ನೋಡಿ, ಒಂದು ಟಾಯ್ಲೆಟ್ ಬೇಸಿನ್ಗೂ ಹಾಕುವಾಗ ಅಂದರೆ ಯೂಸ್ ಮಾಡುವಾಗ ಈ ಲಿಕ್ವಿಡನ್ನು ಸ್ವಲ್ಪ ಶೇಕ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಹಿಂಗೆ ಕುಲುಕ್ಬಿಟ್ಟು ಆಮೇಲೆ ಹಾಕ್ಕೊಳ್ಳಿ. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ.
ಈ ಲಿಕ್ವಿಡನ್ನು ಹಾಕಿಬಿಟ್ಟು ನೋಡಿ, ಈ ರೀತಿ ಒಂದು ಬ್ರಷ್ ತಗೊಂಡು ಉಜ್ಜಿಬಿಟ್ಟು ನೀರು ಹಾಕಿದ್ರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಡಿಟರ್ಜೆಂಟ್ ಪೌಡರ್ ಏನು ಹಾಕಿದ್ದೀನಿ ಆ ಜಾಗದಲ್ಲಿ ನೀವು ಯೂಸ್ ಮಾಡುವಂಥ ಡಿಟರ್ಜೆಂಟ್ ಲಿಕ್ವಿಡನ್ನು ಹಾಕ್ಕೊಳ್ಳಿ, ಇಲ್ಲ ವಿಮ್ ಬಾರ್ ಇರುತ್ತಲ್ಲ ಅದನ್ನು ಬೇಕಾದರೂ ಹಾಕ್ಕೊಳ್ಳಿ. ಒಟ್ಟಾರೆ ಯಾವುದಾದ್ರೂ ಒಂದು ಡಿಟರ್ಜೆಂಟ್ ಲಿಕ್ವಿಡೋ ಪೌಡರ್ನೋ ಏನಾದರೂ ಹಾಕ್ಕೊಂಡು ನೀವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಸ್ವಲ್ಪ ನೊರೆ ಬರೋದ್ರಿಂದ ನಮಗೆ ಬೇಗ ಕ್ಲೀನ್ ಆದಂಗೆ ಅನಿಸುತ್ತೆ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಆದಮೇಲೆ ನಾನು ತೊಳೆದು ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಟೈಲ್ಸನ್ನು ಇದರಲ್ಲೇ ಕ್ಲೀನ್ ಮಾಡ್ಕೊಂಡಿರೋದು. ಇದಾದಮೇಲೆ ನೆಲ ಒರೆಸೋಂಥ ನೀರಿಗೂ ಸಹ ನಾನು ಈ ಲಿಕ್ವಿಡನ್ನು ಸ್ವಲ್ಪ ಹಾಕ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕಿತ್ತಳೆ ಹಣ್ಣಿನ ಒಂದು ಸಿಪ್ಪೆಯ ಸ್ಮೆಲ್ಲು ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಹೊರಗಡೆ ಅಂಗಡಿಯಿಂದ ತರುವಂಥ ಲಿಕ್ವಿಡ್ಸ್ ಎಲ್ಲ ಇರುತ್ತಲ್ಲ, ಫ್ಲೋರ್ ಕ್ಲೀನಿಂಗ್ ಲಿಕ್ವಿಡ್ಸು, ಅದಕ್ಕಿಂತ ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನಾನು ಮುಂಚೆನೇ ಹೇಳ್ದಂಗೆ ಇದರಿಂದ ನನಗೆ ಜಿರಳೆಗಳು ಸಹ ಕಡಿಮೆ ಆದಂಗೆ ಅನಿಸಿದೆ, ಹಾಗಾಗಿನೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿ ನೋಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಿಸಾಕೋಕ್ಕೂ ಮುಂಚೆ ಒಂದು ಸರ್ತಿ ನೀವು ಈ ಸಿಪ್ಪೆಗಳನ್ನು ಈ ರೀತಿ ಬಳಸಿದರೆ ಖಂಡಿತ ಯಾವತ್ತೂ ನೀವು ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಿಸಾಕೋದಿಲ್ಲ. ಇದನ್ನು ಇದೇ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನೀವು ಟಾಯ್ಲೆಟು ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ಪ್ಲಾಸ್ಟಿಕ್ ಮಗ್ಗು, ಬಕೆಟು, ಅಲ್ಲಿ ಯೂಸ್ ಮಾಡುವಂಥ ಚೇರೆಲ್ಲ ಇರುತ್ತಲ್ಲ ಅದನ್ನೆಲ್ಲನೂ ಸಹ ಕ್ಲೀನ್ ಮಾಡ್ಕೋಬೋದು. ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ವಿಧದಲ್ಲಿ ಯೂಸ್ ಮಾಡ್ಕೋಬೋದು ನಾವು ಇದನ್ನು. ಟ್ರೈ ಮಾಡಿ. ಇದನ್ನು ಮಾಡೋದಕ್ಕೆ ಯೂಸ್ ಮಾಡಿರೋವಂಥ ಒಂದು ವಸ್ತುಗಳೆಲ್ಲ ನಿಮಗೆ ಈಸಿಯಾಗಿ ಹೊರಗಡೆ ಸಿಗುತ್ತೆ. ಖಂಡಿತ ತುಂಬ ಜನ ನನ್ನ ವೀಡಿಯೋಗಳನ್ನ ನೋಡಿ ಕೇಳ್ತಾ ಇರೋದು ಲೆಮನ್ ಸಾಲ್ಟ್ ಅಂದರೆ ಏನು, ಎಲ್ಲಿ ಸಿಗುತ್ತೆ ಅಂತ. ಇದು ನಾನು ಮುಂಚೆನೇ ಹೇಳ್ದಂಗೆ ಎಲ್ಲ ಮಳಿಗೆ ಅಂಗಡಿಗಳಲ್ಲೂ ಆರಾಮಾಗಿ ಸಿಗುತ್ತೆ. ಇದು ನಿಮಗೆ ಸಕ್ಕರೆ ಇರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಇರುತ್ತೆ, ಈಸಿಯಾಗಿ ಸಿಗುತ್ತೆ. ಇನ್ನು ಅಡುಗೆ ಸೋಡಾ ಅದೆಲ್ಲ ನಾವು ಮನೆಯಲ್ಲೇ ಇರೋದನ್ನೇ ಯೂಸ್ ಮಾಡ್ತೀವಿ, ಅಡುಗೆ ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಅದನ್ನು. ಸೊ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು, ಟ್ರೈ ಮಾಡಿ ನೋಡಿ.